ಮಾತಾಡಿ ಈಗ ಪೊಲೀಸಾದರೆ ಎದ್ಕೊಳ್ಬೇಕಾ ಹಾಂ ಮಾತಾಡಿ ಒಡೆಯೋಕ್ಕೆ ಬರ್ತೀಯಲ್ಲ ಮಡಿ ಈಗ ಈಗ ಹೊಡಿ ಹೊಡೀರ ಅದೆಷ್ಟು ಹೊಡಿತೀರಿ ಏನು ಹೊಡಿತೀರಲ್ಲ ನೀವು ರೋಡ್ ಜಾಮ್ ಮಾಡ್ತೀರಾ ನಾವೇನಂದ್ವಿ ಗಾಡಿ ಬಂತೆ ತೆಗಿ ತೆಗಿ ಅಂದ್ರೆ ಒಡಿ ಬರ್ತೀಯಾ ಬಾ ಇವಾಗ ಓಡಿ ಇವಾಗ ಮಾಡು ಅದೆಷ್ಟು ಹೊಡಿತೀವಿ ಒಡೆಯ ನೋಡೋಣ ನೋಡಿರಿ ಏ ಪೊಲೀಸ್ ಆದರೆ ನಿಮಗೆ ನಮಗಲ್ಲ ನಾವೇನಂದ್ವಿ ಅಲ್ಲಿ ಗಾಡಿ ಸೈಡಿಗೆ ಐತೆ ತೆಗೀರಿ ಅಂತ ಅಂದು ಎಷ್ಟು ಮಾತಾಡ್ತೀರಿ ನೀವು ಹೊಡಿತೀಯಾ ಹೊಡಿತಿಯಾ ನನಗೆ ಮುಟ್ಟ ನೋಡೋಣ ಈಗ ಮುಟ್ಟ ಈಗ ಮುಟ್ಟ ಬಾ ಬಾ ಈಗ ನಾಲ್ಕೈದು ಗಾಡಿ ಬರ್ತೇವೆ ಸ್ವಲ್ಪ ಹಿಂದಕ್ಕೆ ತಗೊಳ್ರಿ ಸರ್ ಅಂತ ಅಂದರೆ ನೀವು ನನಗೆ ಹೊಡೆಯಕ್ಕೆ ಬರ್ತೀರಾ ಆ ತೆಗಿಯಲ್ಲ ಅಂದಿಲ್ಲ ಮತ್ತೆ ಆ ಯಾಕೆ ಹೊಡೆದಿದ್ ನನಗೆ ಹೊಡೆದಿದ್ದೆ ಯಾಕೆ ಹೊಡೆದಿದ್ದ ಯಾಕೆ ನೀವು ಹೊಡೆದಿದ್ದೆ ಯಾಕೆ ನೀವು ಹೊಡೆದಿದ್ದ ಯಾಕೆ ಹಾಂ ಏನು ಬೇಡ ಮುಟ್ಟಿಯಾ ನನ್ನ ಮಗನ ಮೇಲೆ ಕಂಪ್ಲೇಂಟ್ ಕೊಡಲಿಲ್ಲ ಅಂದರೆ ನಾನು ಬಾ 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 ಏ Vale, a Destino partir, vale. A Destino partir,